Hello bye, welcome back to another gaming video. ನೀವು ನೋಡ್ತಾ ಇದ್ದೀರಾ ಗೇಮಿಂಗ್ ವಿತ್ ಮಹಿ. ನಾನು ನನ್ನ ಫ್ರೆಂಡ್ I D login ಮಾಡ್ಕೊಂಡು ಸುಮ್ಮನೆ ಪಿಯರ್ ಪುಷ್ ಮಾಡೋಣ ಅಂತ ಬಂದಿದ್ದೆ. ಅವಾಗಂತ ನೋಡ್ಬಿಟ್ಟು ಯಾರೋ ಕ್ರಿಮಿನಲ್ ಬಂಡಲ್ಲಿ ಬಂದ್ಬಿಟ್ಟು ಲಾಬಿಲಿ ನಿಂತ್ಕೊಂಡ್ಬಿಟ್ಟಿದ್ದಾನೆ. ಹೆಲ್ಲೋ ಬೈ, कहाँ से भाई? ಗುಜರಾತ್. ಹಲೋ ಬೈ, ಕನ್ನಡ ಕನ್ನಡ ಬ್ರೋ, ಕನ್ನಡ. ಹಿಂದಿ? ಅರೆ ಹಿಂದಿ ಬರಲ್ಲ ಗುರು, ಕನ್ನಡ ಓನ್ಲಿ. ಹಲೋ ಬ್ರೋ, ಅರೆ ಮಂಗಂಡ ಹಿಂದಿ ಬರಲ್ಲ ಅಂತ ಹೇಳ್ತಾ ಇಲ್ವಾ, ಕನ್ನಡ ಓನ್ಲಿ. ಅಲ್ಲ ಬಾಯ್, ಎಲ್ಲಿಂದನೋ ಬಂದ್ಬಿಡ್ತಾರೆ ಬಾಟ್ ನನ್ನ ಮಕ್ಕಳು. अरे भाई मेरा हिंदी उतना ठीक नहीं है भाई, सिर्फ गाली देने के लिए यूज़ करता हूँ मैं हिंदी को.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಕಸ್ಟಮಿಗೆ ಕರಿತಾನೆ ಗಾಯ್ಸ್, ಇನ್ನು ಮಕ್ಳಿಗೆ ಕೀಳಕ್ಕೆ ಕೆಲಸ ಇಲ್ಲ.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಬನ್ನಿ ಗಾಯ್ಸ್, ಒಂದು ಕಸ್ಟಮ್ ನೋಡೇ ಬಿಡೋಣ ಏನಾಗುತ್ತೆ ಅಂತ. ಮೊದಲನೇ ರೌಂಡೇ ಕ್ರಿಯೇಟ್ ಮಾಡಿಬಿಟ್ಟು ಬರೀ ಡೆಸರ್ಟಿ ಎಂ ಪಿ ಫಾರ್ಟಿ ತೊಗೊಂಡು ಬಂದ್ಬಿಟ್ಟಿದ್ದೀನಿ ಉಟ್ಪಿಕರು. ನನ್ನ ಪ್ರಕಾರ ಒಳ್ಳೆ ಪ್ಲೇಯರೇ ಅನಿಸುತ್ತೆ ಅವನು. ಫುಲ್ ರಶ್ ಮಾಡ್ತಿದ್ದೀನಿ ನಾನು ಸ್ಟಾರ್ಟಿಂಗಲ್ಲೇ. ಮೊದಲನೇ ರೌಂಡೆ ಓ ಮಿಸ್ ಆಯಿತು ಗೈಸ್ ಒನ್ ಟ್ಯಾಪು. ಓ ಫ್ರಾಗ್ ಆಗಿತ್ತು. ಓ guys ಹೊಡೆದೇ ಬಿಟ್ಟ ಫಸ್ಟ್ ರೌಂಡೇ.
First Doom.
ಬಾ ಗುರು, ಒಂದು ರೌಂಡ್ ವಿನ್ ಆಗಿರೋದು ಮ್ಯಾಚ್ ಅಲ್ಲ ಅಂತ ನಾನು ಈಗ ಫುಲ್ ನಿಂತ್ಬಿಟ್ಟು ಎಂ ಪಿ ಫಾರ್ಟಿ ಸ್ಪ್ರೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೆ ಗೊತ್ತಿಲ್ಲ ಮ್ಯಾಚು.
ಫುಲ್ ರಶ್ ಮಾಡಿ ಹೊಡೆಯೋದು ನನ್ನ ಪ್ರಕಾರ ಒಳ್ಳೇದು ಅನಿಸುತ್ತೆ. ಡಬಲ್ ಬ್ಯಾರ್ಲ್ ಇಲ್ಲ ಗಾಯ್ಸ್, ಡಬಲ್ ಬ್ಯಾರ್ಲ್ ಇದ್ದಿದ್ರೆ ನಮ್ಮ ಆಟ ಏನೋ ಒಂಥರ ಚೆನ್ನಾಗಿರೋದು ಇನ್ನು. ಓ ಮಿಸ್ ಆಗ್ಬಿಟ್ಟ ಗಾಯ್ಸ್. ಡ್ರಾಪಲ್ಲಾದರೂ ಎರಡು ಡ್ರಾಪ್ ಸಿಗ್ಬೋದಾ? ಡ್ರಾಪಲ್ಲೂ ಡಬಲ್ ಬ್ಯಾರ್ಲ್ ಇಲ್ಲ ಗೈಸ್, ಫಸ್ಟ್ ಬಾಡಿ ವಾಲ್ ಮಾತ್ರ ಇದೆ. ಓ ಸಕ್ಕ ಡ್ಯಾಮೇಜ್ ರಶ್ ಮಾಡಿ ಹೊಡೆಯೋದು ಅನಿಸುತ್ತೆ. ಓ ಕವರ್ ಮಾಡ್ಕೊಂಡ ಗೈಸ್. ಓಪನ್ ಇದೆ, ಡ್ಯಾಮೇಜ್ ಬೀಳಲಿಲ್ಲ. ಫುಲ್ ಮೆಡಿ ಹಾಕೊಂಡು ಹೊರಗೆ ಬಂದ್ಬಿಡ್ತಾನೆ. ಫ್ಯೂಚರಲ್ಲಿ ಯಾಕೋ ಶಾರ್ಟ್ ರೇಂಜಲ್ಲಿ ನನಗೆ ಕನೆಕ್ಟ್ ಆಗ್ತಿಲ್ಲ ಗೈಸ್, ಏನು ಅಂತ ಗೊತ್ತಾಗ್ತಾ ಇಲ್ಲ. ಓ ಫಸ್ಟ್ ರೌಂಡ್ ತಗೋ ನಕ್ಕನ್ ಜೆಂಡ. ಇದೇ ಸ್ಪಿರಿಟಲ್ಲಿ ಇನ್ನೂ ಒಂದು ಎರಡು ಮೂರು ರೌಂಡ್ ಹೊಡ್ಬಿಡೋಣ ಅಂತ ಅಂದ್ಕೊಂಡು ನುಗ್ತಾ ಇದ್ದೀನಿ. ಅವನು ಫುಲ್ ಸ್ಪಿರಿಟಲ್ಲಿ ರಶ್ ಮಾಡ್ತಾ ಇದ್ದಾನೆ, ಬಟ್ ಯಾಕೋ ಬ್ಯಾಕ್ ಬ್ಯಾಕೇ ಆಗ್ತಾ ಇದ್ದಾನೆ, ಏನೋ ಗೊತ್ತಿಲ್ಲ. ಓಪನಾಗಿ ಬಂದರೆ ಎಡ್ಡೆ ಕನೆಕ್ಟ್ ಆಗ್ತಿಲ್ಲ ಗೈಸ್. ಸೆಟ್ಟಿಂಗ್ಸ್ ಪ್ರಾಬ್ಲಮ್ ಯಾಕೋ full red O P head full ರೆಡ್ಡಿಗೆ ಬಿದ್ದಿದೆ, ಫುಲ್ಲು ರೆಡ್ ನಂಬರ್ ಎರಡು ನಂಬರು. ನನ್ನ ಪ್ರಕಾರ ಈ ಮ್ಯಾಚ್ ನಾನು ಆರಾಮಾಗಿ ವಿನ್ ಆಗ್ತೀನಿ ಅಂದ್ಕೊಂಡಿದ್ದೀನಿ. ರಶ್ಯೇ ಮಾಡೋಕ್ಕೆ ಕೇಳ್ತಿಲ್ಲ ಗೈಸ್, ಅವನು ಬ್ಯಾಕ್ ಬ್ಯಾಕೆ ಆಡ್ತಾ ಇದ್ದಾನೆ. ನಾವೇ ರಶ್ ಮಾಡಿ ಹೊಡೆಯೋಣ ಅಂದ್ಕೊಂಡಿದ್ದೀನಿ. ಬರೀ ಬಾಡಿ ಬಾಡಿ ಡ್ಯಾಮೇಜ್ ಕೊಡ್ತಾ ಇದ್ದಾನೆ. ಓ ಮಿಸ್ ಆಯಿತು. ಇಲ್ಲೇ ಒಂದು ಮೆಡಿ ಮಾಡ್ಬಿಟ್ಟು ರಶ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಡಬಲ್ ಬ್ಯಾರ್ಲ್ ಇದ್ದಿದ್ರೆ ಮ್ಯಾಚ್ ಇನ್ನೂ ಸ್ವಲ್ಪ ಕಷ್ಟ ಆಗಿರೋದು ಗೈಸ್. ಓ ಫುಲ್ ಡ್ಯಾಮೇಜ್ ಕೊಟ್ಬಿಟ್ಟ. ಅವನಿಗೂ ಡ್ಯಾಮೇಜ್ ಚೆನ್ನಾಗಿ ಬಿದ್ದಿದೆ. ರಶ್ ಮಾಡಿ ಹೊಡಿಬೋದು ಅಂದ್ಕೊಂಡಿದ್ದೀನಿ, ಇಲ್ಲ ಮೆಡಿ ಹಾಕ್ಕೊಂಡು ಆಮೇಲೆ ರಶ್ ಮಾಡೋಣ ಅಂದ್ಕೊಂಡೆ. ಫುಲ್ ಸ್ಪ್ರೇ ಮಾಡ್ತವನೆ ಅವನು ಕೂಡ ಎಂ ಪಿ ಫಾರ್ಟಿ ತೊಗೊಂಡು. ಇಲ್ಲೇ ಬಂದು ಮೆಡಿ ಮಾಡಿಬಿಡ್ತೀನಿ. ಒನ್ ಟ್ಯಾಪಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ ಗೈಸ್, ಯಾಕೆ ಹೆಡ್ಡಿಗೆ ಕನೆಕ್ಟ್ ಆಗ್ತಾ ಇಲ್ಲ.
ಒಂದು ಬಾಡಿ
ಇವನೇನ್ ಮಾಡ್ತಾ ಇದ್ದಾನೆ ಇಲ್ಲಿ?
ನಿಂತ್ಕೊಂಡು ಕವರ್ ಮಾಡ್ದೆಲ್ಲ ಮಿಡಿ ಆಗ್ತಾ ಇದ್ದಾನೆ ಗಾಯ್ಸ್. ಓಪನಲ್ಲಿದ್ದರೆ ಬಿಡ್ತೀವ ನಾವು? ಆಲ್ರೆಡಿ ಕಾಣಿಸ್ತಾ ಇಲ್ಲ. ಬಂದ ಬಂದ. ಆಲ್ರೆಡಿ ಡ್ಯಾಮೇಜ್ ಕೊಟ್ಟಿದ್ದಾನೆ. ಮಿಡಿ ಹಾಕ್ದೆಲ್ಲ ಇದರಲ್ಲೇ ಆಡ್ತಾ ಇದ್ದೀನಿ. ಫುಲ್ ಡ್ಯಾಮೇಜ್ ಆಗೋಗಿದ್ದೀನಿ ಗೈಸ್. ಸ್ಪ್ರೇ ಮಾಡೋಕ್ಕೆ ಶುರು ಮಾಡ್ದೆ. ಒಂದು ಬೋನ್ ಫೈರ್ ಹಾಕೊಂಡು ಇಲ್ಲೇ ಮಿಡಿ ಹಾಕೊಂಡು ರಶ್ ಮಾಡೋಣ ಅಂದ್ಕೊಂಡಿದ್ದೀನಿ. ಡ್ರಾಪಲ್ಲಿ ಡಬಲ್ ಬ್ಯಾರಲ್ ತಗೊಂಡ ಅನ್ಸುತ್ತೆ ಗೈಸ್ ಅವನು. ಓ, ಡಬಲ್ ಬ್ಯಾರಲ್ ಎತ್ಕೊಂಡಿದ್ದಾನೆ ಹೇಳ್ದಂಗೆ. ವಾಲಲ್ಲಿ ಕವರ್ ಮಾಡ್ದ. ನನ್ನ ಬಾಡಿ ಓ ಮಿಸ್ ಆಯಿತು ಗೈಸ್. ಮತ್ತೆ ಒಂದು ಬಾಡಿ ಬಿದ್ದಿದೆ, ಡ್ಯಾಮೇಜ್ ಇದ್ದಾನೆ ಅನ್ಕೊಂತೀನಿ. ಡಬಲ್ ಬ್ಯಾರಲ್ ಇದೆ ಅವ್ನ ಕೈಲಿ. ನಾನು ರಶ್ ಮಾಡೋದು ತುಂಬ ಒಳ್ಳೇದಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಆಲ್ರೆಡಿ ಎರಡು ರೌಂಡ್ ಹೊಡೆದ್ಬಿಟ್ಟ ಗೈಸ್. ಎಮೌಂಟ್ ಬೇರೆ ಆಗ್ತಾ ಇದ್ದಾನೆ. ಬನ್ನಿ ಗೈಸ್, ನೋಡೋಣ ಈ ರೌಂಡ್ ಏನಾಗುತ್ತೆ ಅಂತ. ರೆಡಿ ವುಡ್ ಪಿಕರ್ ತೊಗೊಂಡು ರಶ್ ಮಾಡ್ತಾ ಇದ್ದೀನಿ. ಅವನ ಹತ್ರ ಡಬಲ್ ಬ್ಯಾರಲ್ ಇರೋದ್ರಿಂದ ನನಗೆ ಮೈನಸ್ ಆಗುತ್ತೆ. ನನ್ನ ಹತ್ರ ಡಬಲ್ ಬ್ಯಾರಲ್ ಇಲ್ಲ. ಆಲ್ರೆಡಿ ತುಂಬ ಡ್ಯಾಮೇಜ್ ಕೊಟ್ಬಿಟ್ಟಿದ್ದಾನೆ. ಕವರ್ ಮಾಡ್ಕೊಡೋದು ಒಳ್ಳೇದು ಅಂದ್ಕೊಳ್ತೀನಿ. ರಶ್ ಮಾಡಿದ್ರೆ ಸ್ಪ್ರೇ ಮಾಡಲ್ಲ, ಬಾಡಿನೇ ಬೀಳ್ತಾ ಇದೆ. ಅವನ ಹತ್ರ ಡಬಲ್ ಬ್ಯಾರಲ್ ಇರೋ ತನಕ ನಾನು ರಶ್ ಮಾಡೋದು ಒಳ್ಳೇದಲ್ಲ ಗೈಸ್. ನನ್ನ ಕೈಲೂ ಡಬಲ್ ಬ್ಯಾರಲ್ ಬಂದರೆ ಚೆನ್ನಾಗಿರುತ್ತೆ. Double fire double damage. ಓ, ಡಬಲ್ ಬ್ಯಾರಲಲ್ಲಿ ಹೊಡೆದ್ಬಿಟ್ಟ ಗೈಸ್. ಭಾಳ ಉರಿಸ್ತವನೆ. ಇರು ಗುರು, ಬರ್ತೀನಿ, ಇನ್ನೂ ಆಟ ಮುಗ್ದಿಲ್ಲ. ಏನೋ ಕಾಣಿಸ್ತಾನೆ ಇಲ್ಲ. ಅಯ್ಯೋ ಬಂದ. ನನ್ನ ವಾಲ್ ಟೈಮಿಂಗ್ ಯಾಕೋ ಭಾಳ ಲೇಟಾಗಿ ಬೀಳ್ತಿದೆ ಗೈಸ್. ಸೆಟ್ಟಿಂಗ್ ಪ್ರಾಬ್ಲಮ್ ಅನ್ಕೊತೀನಿ. ಏನೋ ಭಾಳ ಹೊಡಿತವನೆ ಗೈಸ್. ಈ ರೌಂಡ್ ಏನೇ ಆದರೂ ಹೊಡೆದೇ ಹೊಡಿತೀವಿ ಗೈಸ್. ಈ ರೌಂಡ್ ಫಸ್ಟ್ ಡ್ರಾಪಿಗೆ ಹೋಗಿ ಗನ್ ಎತ್ತು ಡಬಲ್ ಬ್ಯಾರಲ್ ಎತ್ಬಿಡೋಣ ಗೈಸ್. ಡಬಲ್ ಬ್ಯಾರಲ್ ಎತ್ಬಿಟ್ರೆ ನಮ್ಮ ಕೈಲಿದೆ ಮ್ಯಾಚು.
ಡ್ರಾಪ್ ಬೀಳೋದನ್ನೇ ವೆಯ್ಟ್ ಮಾಡ್ತಾ ಇದ್ದೀನಿ. ಆ ಡ್ರಾಪ್ ಬಿತ್ತು ಗೈಸ್. ಡ್ಯಾಮೇಜ್ ಇದೆ, ಡ್ಯಾಮೇಜ್ ಇದೆ, ಫುಲ್ ಡ್ಯಾಮೇಜ್ ಇದೆ. ಇದೇ ಖುಷಿಲಿ ಹೋಗಿ ಹೊಡೆದ್ಬಿಡ್ಬೋದಿತ್ತು. ಓ ಇಲ್ಲ, ಕವರ್ ಮಾಡ್ಕೊಂಡ ಗೈಸ್ ಅವನು. ಡಬಲ್ ಬ್ಯಾರಲ್ ತಗೊಂಬಿಟ್ಟಾನ. ಇನ್ನು ಮುಂದೆ ಆಟ ಚೆನ್ನಾಗಿರುತ್ತೆ ಅನ್ಸುತ್ತೆ. ಡಬಲ್ ಟ್ಯಾಪ್ ಆಡೋಕ್ಕಿಂತ ಸಿಂಗಲ್ ಟ್ಯಾಪ್ ಆಡೇ ಹೊಡೆಯೋದು ಒಳ್ಳೇದು. ಅವಾಗ ನಾವು ಒಬ್ಬ ಪ್ಲೇಯರ್ ಅಂತ ಗೊತ್ತಾಗುತ್ತೆ ಅವನಿಗೂ. ಸಖತ್ತಾಗಿ ಬಿದ್ದಿದೆ ಎಡ್ಡು ಗೈಸ್. ರಶ್ ಮಾಡೋಣ ಅಂತ ಅನ್ಕೊಂಡೆ, ಆದರೂ ಒಂದು ಬಾಡಿ ಡಬಲ್ ಬ್ಯಾರಲಲ್ಲಿ ಇಲ್ಲೇ ಬಂದ. ಓ ಮಿಸ್ ಆಯ್ತು ಗೈಸ್.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅಕ್ಕನ ಸೆಟ್ಟಿಗೆ
First Doom.
ಸಖತ್ತಾಗಿ ಬಿದ್ದಿದೆ ಗೈಸ್ ಹೆಡ್ಡು. ನಾನು ಹೇಳಿದ್ನಲ್ಲ, ಡಬಲ್ ಬ್ಯಾರಲ್ ಬಂದಮೇಲೆ ಆಟ ಚೆನ್ನಾಗಿರುತ್ತೆ. ಯಾಕಂದರೆ ಡಬಲ್ ಬ್ಯಾರಲಲ್ಲಿ ಚೆನ್ನಾಗಿ ಪ್ರಾಕ್ಟೀಸ್ ಇದೆ ಆಡಿ ಆಡಿ. ಡೆಸರ್ಟಲ್ಲಿ ಎಷ್ಟು ಹೊಡೆದ್ರು ಹೆಡ್ಡೆ ಕನೆಕ್ಟ್ ಆಗ್ತಿಲ್ಲ ಗೈಸ್.
ಬಾರೋ ಅಪರೂಪದ ಮುಳ್ಳಂದಿ.
ಓ ಸಖತ್ತಾಗಿ ಡ್ಯಾಮೇಜ್ ಬಿದ್ದಿದೆ ಗೈಸ್.
First Doom.
ತಗ ಚೆಂಡ. ಐದು ರೌಂಡ್ ಹೊಡೆದ್ಬಿಟ್ಟಿದೆ ಗೈಸ್. ನಮಗಿನ್ ಬೇಕಾಗಿರೋದು ಕೇವಲ ಬರೀ ಮೂರೇ ರೌಂಡು. ಮೂರು ರೌಂಡ್ ಹೊಡೆದ್ಬಿಟ್ರೆ ಕ್ರಿಮಿನಲ್ಗೆ ಹೊಡೆದಿದ್ದೀವಿ ಅನ್ಕೋಬೋದು. ಭಾಳ ಬ್ಯಾಕ್ ಬ್ಯಾಕ್ ಆಗ್ತಿದ್ದಾನೆ ಗೈಸ್. ಒಂದು ಪಾಯಿಂಟ್ ಲೀಡ್ ಆಗಿದೆ, ಬ್ಯಾಕ್ ಆಗ್ತಿದ್ದಾನೆ. ಎಮೋಟು ನನ್ನ ಮಗ ಕವರ್ ಮಾಡ್ಕೊಂಡ, ಮತ್ತೆ ಕವರ್ ಮಾಡ್ಕೊಂಡ. ಎಮೋಟ್ ಆಗ್ತೀಯ ತಗ ಚೆಂಡ. ಓ ಡ್ಯಾಮೇಜ್ ಬಿದ್ದಿದೆ ಗೈಸ್, ಕನೆಕ್ಟ್ ಆಗಲಿಲ್ಲ, ಬಾಡಿ ಬಿದ್ದಿದೆ ಅಷ್ಟೇ. ಲಾಂಗಿಂದ ಹೊಡಿತಾ ಇದ್ದಾನೆ, ಆದರೂ ಒಂದು ಡೆಸರ್ಟಿ ಬಾಡಿ ಬಿದ್ದಿದೆ. ಬಾಡಿ ಹೊಡೆದ್ರೆ ಮಜಾ ಇರಲ್ಲ ಗೈಸ್, ಹೆಡ್ ಹೊಡಿಬೇಕು. ಓ ಹೀಗೆ ಕನೆಕ್ಟ್ ಆಗ್ತಾ ಇಲ್ಲ. ಅವನ ಆ ಕಡೆಯಿಂದ ಬಂದ. ಓ ಸುತ್ತ ಬರ್ತಾವನೆ ಗೈಸ್ ಅವನು, ನಾವು ಆ ಕಡೆಯಿಂದಾನೆ ಬರೋಣ. ಬಂದ. ಓ ಮಿಸ್ ಆಯಿತು. ಬರ್ತಾ ಬರ್ತಾ ಯಾಕೋ ಡೆಸರ್ಟಿಗೆ ಹೆಡ್ಡೆ ಕನೆಕ್ಟ್ ಆಗ್ತಿಲ್ಲ ಗೈಸ್ ನಮ್ಮದು. ಬ್ಯಾಕ್ ಬ್ಯಾಕ್ ಆಡ್ತಾ ಇದ್ದಾನೆ. ಓ ಮಿಸ್ ಆಯಿತು. ಅವನಿಗೂ ಹೆಡ್ ಕನೆಕ್ಟ್ ಆಗ್ತಿಲ್ಲ ಅನ್ಕೊಂತೀನಿ. ಹಿಂದೆ ಹೋದ, ಹಿಂದೆ ಹೋದ. ಝೋನ್ ಹಿಡಿತವನೆ, ಝೋನ್ ಹಿಡ್ದು ಆಡೋಣ ಅಂತ ಅನ್ಕೊಂಡಿದ್ದಾನೆ ಅನ್ಸುತ್ತೆ ಅವನು. ಝೋನ್ ಹಿಡ್ದ ಗೈಸ್ ಅವನು. ನಾವೇ ಹೋಗ್ಬೇಕು ಝೋನಿಗೆ ಈಗ.
ಅವ್ನು ಝೋನ್ ಹಿಡ್ದ guys.
ಏ ನಿಂತ್ಕೋ. ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
O P red guys, full one tap ಬಿದ್ದಿದೆ ಡಬಲ್ ಬ್ಯಾರಲಲ್ಲಿ.
First Doom.
ತಗೋ ಎಮೋಟು, ನೀನೊಬ್ನೇ ಹಾಕದ ಎಮೋಟು. ಇನ್ನೆರಡೇ ರೌಂಡ್ ಗಾಯ್ಸ್, ಹೆಂಗಾದ್ರೂ ಮಾಡಿ ಹೊಡೆದು ಬಿಡ್ಬೋದು. ಕ್ರಿಮಿನಲ್ ಬಂಡಲ್ ಹಾಕೊಂಬಂಡವನೆ, ವಾಲ್ ಥರದ್ ಮಟ್ಬಿಟ್ಟಿದ್ದಾನೆ ಬಾಟ್ ನನ್ನ ಮಗ. ಹೋಗೋ ಬಾಟು. ಓ ವಾಲ್ ಕೊಟ್ಟವನಿಗೆ ಡ್ಯಾಮೇಜ್ ಕೊಡ್ತವನೆ ಬಾಟ್ ನನ್ನ ಮಗ. ಓ ಫುಲ್ ಡ್ಯಾಮೇಜ್ ಗಾಯ್ಸ್. ನಾನು ರಶ್ ಮಾಡ್ತಾನೆ, ರಶ್ ಮಾಡ್ತಾನೆ, ಕವರ್ ಮಾಡ್ಕೊಂಡು ಇದು ಮಾಡೋದು ಒಳ್ಳೇದು. ಫುಲ್ ಹೀಲ್ ಮಾಡ್ಕೊಂಡ್ಬಿಡ್ತೀನಿ. ಓ ವಾಲ್ ಹೊಡ್ಯಕ್ಕೆ ನೋಡ್ತಾ ಇದ್ದಾನೆ. ಈ ರೌಂಡ್ ಎಂ ಪಿ ಫಾರ್ಟಿಗಿಂತ ಡೆಸರ್ಟ್ ಹಿಡಿಯೋದೇ ಭಾಳ ಹೊತ್ತು ಅನಿಸುತ್ತೆ. ಶಾರ್ಟ್ ರೇಂಜ್ ಬಂದರೆ ಡಬಲ್ ಬ್ಯಾರಲಲ್ಲಿ ಆರಾಮಾಗಿ ಹೊಡಿಬೋದು. ಅವ್ನು ಶಾರ್ಟ್ ರೇಂಜ್ ಬರೋಕ್ಕೆ ಕೇಳ್ತಾ ಇಲ್ಲ. ಓ ಡ್ಯಾಮೇಜ್ ಗಾಯ್ಸ್ ಬಾಡಿ. ಓ ಡ್ಯಾಮೇಜ್ ಕೊಟ್ಟಿದ್ದಾನೆ ನನಗೂ ಡಬಲ್ ಬ್ಯಾರಲಲ್ಲಿ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಮತ್ತೊಂದು ಓ ಪಿ ಎಡ್ಡು Guys.
First Doom.
ಇದರಿಂದ ಏಳು ರೌಂಡ್ ಹೊಡೆದ್ಬಿಟ್ಟಿದ್ದೀವಿ, ನಾಲ್ಕರಲ್ಲಿದ್ದಾನೆ ಇನ್ನು. ಈ ರೌಂಡ್ ಹೊಡೆದ್ರೆ ಮಜಾ ಇರಲ್ಲ ಗಾಯ್ಸ್. ಅವನನ್ನು ಈಕ್ವಲ್ ಇಕ್ಕಂದ್ರೆ ಒಂದು ಕಂಟೆಂಟ್ ಆದರೂ ಸಿಗುತ್ತೆ ಯೂಟ್ಯೂಬ್ಗೆ. ಹೊಡಿ ಗುರು ನೀನು ಹೊಡಿ. ನಾವು ಒನ್ ಟ್ಯಾಪಿಗೆ ಟ್ರೈ ಮಾಡೋಣ ಗಾಯ್ಸ್. ಹೊಡೆದ್ರೆ ತೊಂದರೆ ಇಲ್ಲ, ಲಾಸ್ಟ್ ರೌಂಡ್ ಹೆಂಗೋ ಬಿಟ್ಟು ಹೊಡೆದು ಬಿಡ್ಬೋದು ಅವನನ್ನು. ಎಮೋಟ್ ಆಗ್ತಾನೆ ಗಾಯ್ಸ್, ಇದೇ ಉರಿತಾ ಇರೋದು ನಮಗೆ. ಓ ಹೊಡೆದ್ಬಿಟ್ಟ.
First Doom.
ಬಿಟ್ಕೊಟ್ಟಿರೋದು ಗುರು, ಬಿಟ್ಕೊಟ್ಟಿದ್ದಕ್ಕೆ ಎಮೋಟ್ ಆಗ್ತಾವನೆ. ನಮಗೆ ಬೇಕಾಗಿರೋದು ಒಂದೇ ರೌಂಡ್ ಗಾಯ್ಸ್. ಅವನನ್ನು ಇನ್ನೂ ಎರಡು ರೌಂಡ್ ಬಿಟ್ಟು ಆಮೇಲೆ ಆರಾಮಾಗಿ ಹೊಡಿಬೋದು. ಎಲ್ಲಿ ಗಾಯ್ಸ್ ಕಾಣ್ತಾನೆ ಇಲ್ಲ. ಓ ಇಲ್ಲಿ ನಿಂತವನು emote. U M P ತಂದ್ಬಿಟ್ಟಿದ್ದಾನೆ guys, full spray. ಹೊಡೆದೇ ಬಿಟ್ಟ.
First Doom.
ಓಹೋ ಎಮೋಟ್ ಮೇಲೆ ಎಮೋಟ್ ಆಗ್ತವನೆ ಗಾಯ್ಸ್.
ಎಂ ಪಿ ಫೋರ್ಟಿ ತಂದು ಸ್ಪ್ರೇ ಮಾಡ್ತಾ ಇದ್ದಾನೆ. ನಮಗೆ ಬೇಕಾಗಿರೋದು ಒಂದೇ ರೌಂಡು, ಅವನಿಗೆ ಎರಡು ಬೇಕು. ನನ್ನ ವಾಲಿಂದನೇ ಆಟ ಆಡ್ತಿದ್ದಾನೆ ಗೈಸ್ ಅವನು, ರಶ್ ಮಾಡೋಕ್ಕೆ ಕೇಳ್ತಾ ಇಲ್ಲ. ಓ ಡಬಲ್ ಬ್ಯಾರ್ಲು. ಓ ಒನ್ ಟ್ಯಾಪ್ ಹೊಡ್ದ ಗೈಸ್. ಈ ರೌಂಡ್ ಏನಾದರೂ ಹೊಡಿಲೇಬೇಕು ಗೈಸ್, ಸೋಲೋ ಮಾತೇ ಇಲ್ಲ. ನಮಗೆ ಕಂಟೆಂಟ್ ಮುಖ್ಯ ಆಗಿದೆ. ಡ್ಯಾಮೇಜ್ ಇದ್ದಾನೆ, ಡ್ಯಾಮೇಜ್ ಇದ್ದಾನೆ, ರಶ್ ಮಾಡಿ ಹೊಡಿಬೋದಿತ್ತು. ಓ ಕವರ್ ಮಾಡ್ಕೊಂಡ ಗೈಸ್. ಮತ್ತೆ ಬಾರೋ ಹೊರಗೆ. ಡಬಲ್ ಬ್ಯಾರಲ್ ತೊಗೊಂಡ್ರೆ ನಮಗೆ ಮ್ಯಾಚ್ ಇನ್ನೂ ಈಸಿ ಆಗುತ್ತೆ. ಮಿಸ್ ಆಗ್ತಾ ಇದ್ದಾನೆ. ಓ ಡ್ಯಾಮೇಜ್ ಬಿಡಲಿಲ್ಲ ಗೈಸ್. ಓ ಫೋರ್ಟಿ ಡ್ಯಾಮೇಜು, ಬಟ್ ಹೇಳ್ಕೊಳ್ಳೋಂಥ ಡ್ಯಾಮೇಜ್ ಏನಿಲ್ಲ. ಓ ಸಖತ್ತಾಗಿ ಡ್ಯಾಮೇಜ್ ಕೊಟ್ಟಿದ್ದಾನೆ. ಈ ಮ್ಯಾಚ್ ಏನಾದರೂ ಹೊಡಿಲೇಬೇಕು. ಫುಲ್ಲು ಡ್ಯಾಮೇಜ್ ಇದೆ ಗೈಸ್. ಈ ಮ್ಯಾಚ್ ಡಬಲ್ ಬ್ಯಾರಲ್ ನಾವು ಟ್ರೈ ಮಾಡೋಣ. ಓ ಮುಗೀತು ಮ್ಯಾಚು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.